ಊಟ ಮಾಡ್ದ ಮಗ?
ಹ್ಞೂ ಇಲ್ಲ ಕತೆ, ಊಟ ಮಾಡಿ. ಲೇ ಗಂಗೆ, ಈಗ ಕೂಡ ಅಮ್ಮರ್ಗೆ ಊಟವ.
ಏ ಮಾಡಕೈತೆ ಸುಮ್ಕಿರ್ ಮಗ, ಮಾಡಕೈತೆ ಸುಮ್ಕಿರು. ಆಳೆ ಇಟ್ಟೊತ್ತಾಗದೆ 11-12 ಗಂಟೆ ಯಾಕಾಗದೆ ಇನ್ನೂ ಉಂಡಿಲ್ವಲ್ಲಕ್ಕೆ ಊಟ ಮಾಡೋದಪ್ಪ?
ಹ್ಞೂ ಮಾಡ್ತೀನಿಮ್ಮ, ಹ್ಞೂ ಮಾಡೋದ.
ಅದಕ್ಕಪ್ಪ ರಾತ್ರಿ ಅಂದ್ರೆ ಊಟ ಮಾಡಿಲ್ವಂತೆ, ಏನು ನಿಮ್ಮ ಅವ್ವ ಕರ್ಕೊಂಡು ಹೇಳಕ್ ಬಂದಿತ್ತು?
ಅಯ್ಯೋ ಏನು ಮಾಡಿರಿ, ಯಾಕೋ ಮುನ್ಸ್ಗೆ ನೆಮ್ಮದಿಲ್ಲ ಕಣಮ್ಮ. ನನಗೆ ಈ ಥರ ಪರಿಸ್ಥಿತಿ ತತ್ತಾಳೆ ಅಂತ ಅನ್ಕೊಂಡಿದ್ದಿಲ್ಲ ನಾನು. ಏನು ಮಾಡಿರಿ, ಭಾಳ ಬೇಜಾರಾದಂಗೆ ಆಗ್ಬಿಟ್ಟದ ನನಗೆ.
ಅಲ್ಲ ಕಣಪ್ಪ, ನಾನು ಹೇಳೋದೊಂದು ಮಾಡಬಾರ್ದು ಮಾಡಿದ್ರೆ ಆಗಬಾರ್ದೆ ಆಗೋದು ನನಗೆ. ಅವು ಮಾಡಿದ ತಪ್ಪು ಅನ್ಭವಿಸ್ಲಿ ಬಿಡು, ನೀನು ಯಾಕಪ್ಪ ನೀನೇ ಇದು ಮಾಡ್ಕೊಂಡು ಬೇಜಾರು ಮಾಡ್ಕೊಂಡು ನೀನು?
ಹಂಗಲ್ಲ ಕಣಮ್ಮ.
ಹಂಗೂ ಇಲ್ಲ ಹಿಂಗೂ ಇಲ್ಲ, ಯಾಕೆ ಬೇಜಾರು ಮಾಡ್ಕೊಂಡು ನೀನು? ಯಾಕಪ್ಪ ಬೇಜಾರು ಮಾಡ್ಕೊಂಡು? ಅವಕ್ಕೆಲ್ಲ ತಲೆಗೆಡ್ಸ್ಕೊಬಾರ್ದು, ಹೆಂಗಿರ್ಬೇಕು ಹಂಗಿರೋದು ಕಲಿಬೇಕು. ಅವಳನ್ನಾರು ಮಾಡ್ಬಾರ್ದು ತಪ್ಪು ಮಾಡಕ್ಕೆ ಹೇಳ್ದವ್ರು ಈ ವಯಸ್ಸಲ್ಲಿ ಹೆಂಗಿರ್ಬೇಕು ಹಂಗೆ ಇರೋಕ್ಕಾಯ್ತಿತ್ತಿಲ್ವಾ? ಸುಮ್ಮನಿರು ನೀನು. ಈಗ ಗಂಗೆ ಬುದ್ಧಿ ಈಗ ಅವಳೇ ಯತ್ನೆ ಮಾಡ್ಕೊಂಡು ಇವಳಿಗೆ ನೀನು ಮೋಸ ಮಾಡ್ದಂಗೆ
ನಾನು ಯೋಚನೆ ಮಾಡ್ತಿರೋದು ಅದಲ್ಲ ಕಣಮ್ಮ, ಮಾನ ಮರ್ಯಾದೆ ತೆಗೆದ್ಬಿಟ್ಲಲ್ಲ. ಹೆಂಗೋ ಹೆಣ್ಣು ಇರೋದೊಂದು ಹೆಣ್ಣು ಅಂದ್ಕೊಂಡು ನಾವೇ ಆಸೆಗಿದ್ದು ಆ ಬಡ್ಡೆದು ಅದೇ ಬುದ್ಧಿ ಕಲ್ತ್ಕೊತಲ್ಲ ಅನ್ನೋದೇ ಒಂದು ಬೇಜಾರು. ಜನಗಳೆಲ್ಲವ ಏನು ಬೀದಿಲೆಲ್ಲ ಎಳ್ಕೊ ಹೋದ್ರು ಪೊಲೀಸ್ನವರು. ನಿಜಕ್ಕೂ ಹುಸಿ ಬೇಜಾರಾಗಿ ಜನಗಳೆಲ್ಲ ನೋಡ್ಕೊಂಡು ನಗಿತಾರೆ, ಮುಂದೆ ಸಮಾಧಾನ ಮಾಡಂಗೆ ಮಾಡಿದ್ರು ಹಿಂದ್ಗಡೆ ಮಾತಾಡ್ಕೊತಾರೆ ಅನ್ನೋದೊಂದು ಬೇಜಾರು ಕಣಮ್ಮ ನನಗೆ. ಭಾಳ ಬೇಜಾರಾಗೋಯ್ತು. ಏ ಕಣ್ಣಾರ ಕಣ್ಣು ಮುಂದೆನೇ ಹೆಣ್ಣಿನ ಜೀವನ ಹಾಳಾಯ್ತಲ್ಲ ನನ್ನ ಮಗಳದು ಅಂದರೆ ಹೆಂಗೆ ಅನ್ಸಕ್ಕಿಲ್ಲ ಹೇಳಿ. ಇವಳು ತಾಯಿ ಆದಳು, ಇವಳು ಎಲ್ಲರೂ ಒಳ್ಳೆ ದಾರಿಗೆ ತರಬೇಕಾದವಳೆ, ಇವಳು ಹಿಂಗೆ ಬುದ್ಧಿ ಕಲ್ತ್ಕೊಂಡಾಗ ಹೆಂಗೆ ಅನ್ಸೋದು?
ಅಯ್ಯಯ್ಯೋ ಕುತ್ಕಾರ ಸುಮ್ಮ ಬಾಯ್ ಮುಚ್ಕೊಂಡು ನಿನ್ನ ಮಗಳನ್ನೇ ಯಾವಾಗ ಬುದ್ಧಿ ಕಲ್ತಿಲ್ಲ. ಅವಳು ಸರಿಯ, ನಿನ್ನ ಮಗಳು ಸರಿಯಿಲ್ಲ. ಇನ್ನೇನ್ರಕ್ಕ ಮಾಡು ಮಗ, ಹೋಗಿ ತಿಕ್ಸಿಟ್ಕೊಂಡು ನಿನ್ನ ಬಂಗ ನೀನು ಮಾಡವು. ನೀನು ಯತ್ನೆ ಮಾಡ್ಕೊ ಮನೆ ಬಿಟ್ರೆ ಎಲ್ಲ ಸರಿ ಆಗ್ತದಪ್ಪ. ಅವು ಈಗೇನು 3-4 ಅಂಗಡಿಗಳು ಆಯ್ತಾ ಕುಂತವೆ, ತರಕಾರಿ ಅಂಗಡಿ ಅವು ಇವು ಅಂತ. ಯಾಕೋ ಚೆನ್ನಾಗಿರೋ ಪದಾರ್ಥ ತಂದು ಮಾರ್ತಾರೆ ಕಣೋ ನನಗೆ ನಿಂತಕ್ಕೆ ಬತ್ತಾವ್ರು ಜಾಸ್ತಿ ಜನಗಳು, ಇಲ್ಲ ಬರ್ದಂಗೆ ಆಯ್ತಾರಪ್ಪ. ಆಮೇಲೆ ಹೆಂಗೆ ಮಾಡಿ ಇವತ್ತು ಲೋನು ಪಾನು ಅಂತ ತಗೊಬಿಟ್ಟು ನೀನು ತರಕಾರಿ ಅಂಗಡಿ ಮಡಿಕೊಬಿಟ್ಟು ಅವಳು ಅವಳು ಅನ್ಕೊಂಡು ಅವಳ ಬಗ್ಗೆ ಯತ್ನೆ ಅಂಟಿಸ್ಕೊಂಡು ಕೂತ್ಕೊಂಡ್ರೆ ಅದ.
ಅಯ್ಯೋ ನಾನು ಹಂಗೆ ಯೋಚನೆ ಮಾಡ್ತಿಲ್ಲ, ನಾನು ಏಕೆ ಹಂಗೆ ಯೋಚನೆ ಮಾಡೋಣ ಅವಳು ಅವಳು ಅಂತ ನನಗೆ ಯಾಕೆ ಅವಳು ಯಾವತ್ತೂ ಬೇಡ ಅಂದ್ಬಿಟ್ಟು ಬಿಟ್ಟಾಕ್ಬಿಟ್ಟು ನಾನು ಗಂಗೆ ಮದುವೆ ಮಾಡ್ಕೊಬಂದೆ. ಅವತ್ತಿಗೆ ನನ್ನ ಪಾಲು ಸತ್ತೋದ್ಲು. ಏನು ಮಾಡಿರಮ್ಮ, ಜನಗಳು ಆಡ್ಕೊತಾರಲ್ಲ, ಇಂಥ ಪರಿಸ್ಥಿತಿ ತಂದ್ಬಿಟ್ರಲ್ಲ ನನಗೆ. ಈ ಅವನು ಮಗಳು ಸೇರ್ಕೊಂಡು ಈ ಥರ ಆಗೋಯ್ತಲ್ಲ ನನ್ನ ಜೀವನ ಅನ್ನೋದೊಂದು ಬೇಜಾರಷ್ಟೇ.
ಮನ್ಸು ಕಂಟಿಸ್ಕೊಬೇಡ ಮಗ, ನಾನು ಹೇಳ್ತೀನಿ ಕೇಳು. ಓ ಇದ್ರ ಅಡ್ಕೆ ಓರ್ ಸಿಪ್ಪೆ ಅನ್ಕೋಬೇಕು. ಅವ್ರಿಗೆ ಯಾಕೆ ಮಾಡಬಾರ್ದು ಮಾಡಿ ಅಂತ ಹೇಳಿದ್ರ ಮಾಡಬಾರ್ದು ಮಾಡಿ ಅನ್ಬಾರ್ದನ್ನಿ. ಅಲ್ಲ ಹೋಗ್ಬಿಟ್ಟು ಕಿಡ್ನಿ ಮಾರಾಕಿದಾರಂತೆ ನೋಡು, ಆಗಲೇ ಸಿಗಾಕೊಂಡು ತಿನ್ಬೇಕಾಗಿತ್ತು ನೋಡು ಮಗ. ಯಾವತ್ತಿದ್ರು ತಪ್ಪಿಸ್ಕೊಳಕ್ಕಾಗಿಲ್ಲ, ತಪ್ಪು ಮಾಡಿದ್ಮೇಲೆ ಶಿಕ್ಷೆ ಅನುಭವಿಸ್ಲೇಬೇಕು. ಮಾಡಿದ್ರು ನಾವು ಮಾರಯ್ಯ ಅಂತ ಅನುಭವಿಸ್ತವ್ರೆ, ಅನುಭವಿಸ್ಲಿ ಬಿಡು. ಏನೋ ನಿನ್ನ ಅದೃಷ್ಟ ಚೆನ್ನಾಗದೆ, ನೀನು ಆವತ್ತೇ ನೀನು ಬೇರೆ ಯಾಕೆ ಸರಿ ಐತಿ, ಹಿಂಗೆ ನಿನ್ನ ಮೇಲೆ ಗುಮಾನಿ ಬಂದ್ಬಿಡೋದು. ಇನ್ನೇನು ಸಾವಿತ್ರಕ್ಕ? ಅಯ್ಯೋ ನಿಜ ಕನಕ, ಇವನು ಅದೃಷ್ಟ ಚೆನ್ನಾಗದೆ. ಏನೋ ಸದ್ಯಕ್ಕೆ ಇವನು ಏನೋ ತಪ್ಪು ಮಾಡ್ದಾನೆ ಇದ್ದಿದ್ದಕ್ಕೆ ಭಗವಂತ ಏನೋ ಹೊರ್ಗು ಮಾಡಾನೆ ಅನ್ಕೋಬೇಕು ಓಕೆ. ಯಾಕೆಂದರೆ ಅಲ್ಲೇ ಇದ್ಬಿಟ್ಟು ಇವೆಲ್ಲ ಕಾರ್ಯ ನಡೆದಿರುವೆ ಭಾಳ ತೊಂದರೆ ಆಗೋದು. ಈಗ ಹೆಚ್ಚು ಕಮ್ಮಿ ಇವನು ಅವಳು ಬ್ಯಾರೆಗೆ ಹೆಚ್ಚು ಕಮ್ಮಿ 8 ತಿಂಗಳು 9 ತಿಂಗಳು ಗಂಟ್ಲೆ ಬತ್ತು. ಆ ತಾವಿಂದ ಯಾರು ಕೇಳಿದ್ರು ಹೇಳ್ತಾರೆ ಇವನಿಗೂ ಅವಳಿಗೂ ಸಂಬಂಧ ಇಲ್ಲ ಅಂತ. ಹಂಗಾಗಿರೋದು ಬಚ್ಚ ಹೊರ್ತು ಜೊತೆಲಿ ಮೊಳ್ಳೆ ಹೆಂಗೆ ಇತ್ಕೊಂಡು ಇವಳು ಒಳಗೆ ಮಾಡಿದರೆ ಇವತ್ತು ಇವನ್ ಮ್ಯಾಟ್ರಿಗೆ ಬರೋದು. ಹೇಳು ಅವಳು ಸುಮ್ಮನೆ ಆಯ್ತಿತ್ತಿಲ್ಲ, ಅವಳು ಹೇಳೋಳು ಇವನು ಸಾಕ್ಸಿನಿ ನನ್ನ ಗಂಡನೇ ಹೇಳ್ಕೊಟ್ಟ ಅಂದ್ರು ಅನ್ನೋಳು ಬೇಕಾದ್ರೆ ಮನಾಳಿ ಮನಾಳಿ ಹಂಗೆ ಅನ್ನೋಳು ಕಣವ, ಅನ್ನೋಳು ಅನ್ನೋಳು ಬಿಡು. ಇವನ್ ತಲೆ ಮೇಲೆ ತಂದು ಕುಣ್ಸೋಳು ಕತೆ ಮಗ. ನಾನು ಹೇಳ್ತೀನಿ ಕೇಳ್ಕೊ, ಯಾಕೆ ಹಿಂಗೆ ಅಂದೋಳು ತಾಯಮ್ಮ ಅಂದ್ರೆ ಸಿಕ್ಕಿಲ್ಲ, ಏನೋ ಕಂಟ್ಕ ಕಳ್ದೋಯ್ತು, ನಿನ್ನ ತಲೆ ಮೇಲೆ ಇದ್ದಿದ್ದು ಬಾರ ಕಳ್ದೋಯ್ತು ಅನ್ಕೊಂಡು ಸುಮ್ಮನಿರು. ನಿನ್ನ ಮಗಳು ಅಷ್ಟೇ, ನಿನ್ನ ಮಗಳೇನು ಸಾಮಾನ್ಯದಳಲ್ಲ, ಅವಳುವೇ ಕಲಿಬಾರ್ದೆ ಕಲ್ತ್ಕೊಂಡು ಅವ್ನ ಮಾತು ಕಟ್ಕೊಂಡು ಅಡ್ದಾರಿ ಹಿಡ್ಕೊಂಡು ಅನ್ಭವಿಸ್ತಿ ಬಿಡು ಮಗ, ಅನ್ಭವಿಸ್ಕೊ ಬರ್ಲಿ ಬಿಡು. ನೀನು ಯಾಕೆ ತಲೆ ಕೆಡ್ಸ್ಕೊಂಡು ನೀನು ಅದಕ್ಕೋಸ್ಕರ ಯತ್ನೆ ಮಾಡ್ಕೊಂಡು ಇಟ್ಟು ಬಿಟ್ಕೊಂಡು ನೀನು ಕುತ್ಕೊಂಡ್ರೆ ಅದಪ್ಪ.
ಏನು ಮಾಡೋದಮ್ಮ, ಏತ್ನೆ ಅಲ್ವಮ್ಮ, ನನಗೆ ಭಾಳ ಬೇಜಾರಾಗ್ಬಿಟ್ಟು ನನಗೆ. ಸರಿ ಸಂಬ್ರ ಮುಂದ್ಗಡೆ ಏನಪ್ಪ ನೀನು ಇರ್ತಿ ಹಿಂಗೆ, ನಿನ್ನ ಮಗಳು ಹಿಂಗೆ ಅಂದಾಗ ನನಗೆ ಹೆಂಗೆ ಅನ್ಸೋದು, ಹೆಂಗೆ ಅನ್ಸೋದು ಹೇಳಿ? ಬೇಜಾರಾಯ್ಕಿಲ್ವಾ? ಅದಕ್ಕೆ ಒಂದು 2 ದಿವಸ ಮರೆಯಲ್ಲಿ ಅಂದ್ಬಿಟ್ಟು ಅದಕ್ಕೆ ಒಂದು 2 ದಿವಸ ಕಾಲ ಕಳೆದವ ಅತ್ತಾಗೆ ಅಂದ್ಬಿಟ್ಟು ನಾನು ಇನ್ನು ಪೊಲೀಸರು ಎಳ್ಕೊಂಡು ಹೋದ್ಮೇಲೂ ನಾನು ಇತ್ತಾಗೆ ಅಂಗಡಿ ತಕ ಕೂತ್ಕೊಂಡ್ರೆ ಇವನೆಂತ ಬಂಡ್ ಬಡಿ ಇದ್ನಪ್ಪ ಇವನು ನೋಡು, ಎರ್ತಿ ಅರೆಸ್ಟ್ ಮಾಡ್ಕೊಂಡು ಹೋದ್ರು ಇವನು ಯಾವ್ದಕ್ಕೂ ಇವನು ಹಿಂಗೆ ಮಾಡ್ಕೊಂಡು ಹಿಂಗೆ ತಲೆನೇ ಕೆಡ್ಸ್ಕೊಳಕ್ಕಿವಲ್ಲ ಇವನು, ಇವನಿಗೆ ದುಡ್ಡು ಕಾಸೆ ಮುಖ್ಯ ಇವನಿಗೆ ಸಂಬಂಧಗಳಿಗಿಂತ ಅಂತ ಮಾತಾಡ್ಕೊತಾರೆ ಬಡ್ಡೆಗಳು. ಅವ್ರಿಗೆ ಹೆಂಗೆ ಬೇಕು ಹಂಗೆ ಮಾತಾಡ್ಕೊತಾರೆ ಅಂದ್ಬಿಟ್ಟು ನಾನು ಸುಮ್ಮನೆ ಅವಳನ್ನ ಹತ್ತ ಕರ್ಕೊಂಡು ಹೋದ ತಕ್ಷಣ ಕದಾಕ ಬಂದೆ. ಸುಮ್ಮನೆ ಏನೇನೋ ಬೇಜಾರಾಯಿತು, ಅದಕ್ಕೆ ಹೋಗಿಲ್ಲ ಇವತ್ತುವೆ, ನಾಳೆಕ್ಕಿಂತ ತೆಗಿತೀನಿ. ಏನು ಲೋನು ಪಾನು ಅಂತ ಇದು ಮಾಡಬೇಡ್ದ, ತೀರಿಸ್ಬೇಡ್ದ ಪಾಪ ಜವಾಬ್ದಾರಿ ಹೊತ್ಕೊಂಡು ಸಾಕ್ಷಿಗೆ ಸೈನ್ ಹಾಕದೆ ಮಾದೇವ, ನಾವು ಅದನ್ನ ಉಳಿಸ್ಕೊಂಡು ಹೋಗ್ಬೇಕಲ್ವಾ, ಉಳಿಸ್ಕೊಂಡು ಹೊರ್ತಾರೆ ಏನೇ ಆದ್ರೂ.
ಆಯಿತು, ಸುಧಾರಿಸ್ಕೊ. ನೀನು ರಜಾ ಹಾಕ್ದಂಗೆ ಮಾಡ್ತೀಯಪ್ಪ. ಸುಮ್ಮನೆ ನೀನು ಮಾತ್ರೆ ಗೀತ್ರೆ ಕುಡಿಯೋನು. ಬೇಕಾದ್ರೆ ಒಂದಲ್ಲ 2 ದಿವಸ 3 ದಿವಸ ರಜಾ ಹಾಕೋ, ಏನಿಲ್ಲ. ಹೊಟ್ಟೆ ತುಂಬ ಊಟ ಉಂಟು ಮಾತ್ರೆ ಕುಡ್ದುಟ್ಟು ಮನಿಕೋ. ಯಾಕೆ ಊಟ ಉಂಡಿವಂತಲ್ಲ ರಾತ್ರಿಯಿಂದ ನೀನು? ನಿಮ್ಮವ್ವ ಏನೋ ಹೊತ್ಕೊಂಡ್ ಕರ್ಕೊಂಡು ಬಂದಿಲ್ಲಲ್ಲ ಪಾಪ, ಯಾಕಪ್ಪ ಊಟ ಮಾಡು ನೋಡು. ಮೊದಲೇ ಪೇಷಂಟು ನೀನು, ಮಾತ್ರೆ ಕುಡಿಬೇಕು ಒತ್ತೊತ್ತಿಗೆ. ಊಟ ಉಂದನೆ ಖಾಲಿ ಹೊಟ್ಟೆಗೆ ಮಾತ್ರೆ ಕುಡ್ತೀವಿ, ಒಂದೋಗಿ ಎರಡಾಗಲಿ ಅದು ಚಂದಪ್ಪ. ಎರಡಾದರೆ ಏನಿದ್ರು ಹೊಸಿದಾಗಲೇ ಸರಿ ಮಾಡ್ಕೋಬೇಕು. ಅಪ್ಪರ ವಿಪರೀತ ಆದ್ಮೇಲೆ ಮಾಡ್ಕೊಂಡ್ರೆ ಸ್ವಲ್ಪ ಬಂದದ ಏನು ಮಗ?
ಓ ಇಲ್ಲ ಕತೆ, ಹಂಗೇನಿಲ್ಲ, ಊಟ ಮಾಡ್ತೀನಿ. ಯಾಕೋ ನೆನೆ ಬೇಜಾರಾಗ್ಬಿಡ್ತು, ಅದಕ್ಕೆ ಊಟ ಮಾಡಲಿಲ್ಲ, ಈಗ ಮಾಡ್ತೀನಿ. ಒಟ್ಟು ಕೇಳದಮ್ಮ, ಒಟ್ಟು ಕೇಳದ. ನಾನು ಏನಮ್ಮ ಕಮ್ಮಿ ಮಾಡಿದ್ದೆ ಅವಳಿಗೆ? ಅವಳಿಗೆ ನಾನು ಏನು ಕಮ್ಮಿ ಮಾಡಿದ್ದಿಲ್ಲ ಕಣಮ್ಮ. ನೀವೇನಾರು ಅಂದ್ಕೊಳ್ಳಿ, ದಿವ್ಸಕ್ಕೆ 1,000 ರೂಪಾಯಿ ಬೇಕೇ ಬೇಕು ಅನ್ನೋಳು. ನಾನು ಏನೇ ಒಂದು ದಿವಸ ಭಾನುವಾರ ರಜಾ ಹಾಕಬಿಟ್ರು ಜಗಳಕ್ಕೆ ಬಿದ್ದುಡೋಳು. ಅಯ್ಯೋ ನನಗೆ ಯಾಕೆ ಯಾವಾರ ಅಂದ್ಕೊಂಡು ನಾನು ಅವಳ ಕೈಲಿ ಯಾವಾರ ಕೊಟ್ಟು ಭಾಳ ತಪ್ಪು ಮಾಡಿಬಿಟ್ಟೆ. 1,000 ರೂಪಾಯಿ ದುಡ್ಡು ತಂದು ಕೊಟ್ಬಿಡೋದು ಅವಳ ಕೈಲಿ, ಊಟ ಉಣ್ಕೊಳ್ಳೋನು ಅಷ್ಟೇ. ಏನೋ ಮಾಡ್ತಾಳೆ ಈಗ ಹೆಂಗ್ಸ್ರ ಕೈ ಬಿಗಿ ಅಲ್ವಾ, ಮಡಗ್ತಾಳೆ ದುಡ್ಡು ಕಾಸ ಅನ್ಕೊಂಡೆ. ಇವಳು ಅಕ್ಕ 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 ಅನ್ಕೊ ಹೊಸ ದಿವಸ ಅಕ್ಕನಿಗೆ ಒತ್ಲು ಬಾಡು ಬಳ್ಳೆ ತಾವಿಂದನೂ ಎಲ್ಲ 12 20 ಇಲ್ಲಿಂದನೇ ಫೋನ್ ಮಾಡ್ಬಿಡೋಳು. ನೋಡಿ ಈಗ ಮತ್ತೆ ಯಾವ ಅಕ್ಕನೂ ಇಲ್ವಲ್ಲ, ಈಗ ಕಷ್ಟ ಆಗತ್ತಾನೆ. ಯಾರು ಬಂದಿದ್ದಾರು, ಯಾರು ಬಂದಿದ್ದಾರು, ಯಾರಿಗೂ ಯಾರು ಹಾಕಿಲ್ಲ ನನಗೆ. ಈಗ ಈ ಪರಿಸ್ಥಿತಿ ಯಾಕೆ ಕುಂತದೆ, ಅನ್ಭವಿಸ್ಲಿ ಮಾಡಿದುಂಡೋ ಮಾರಾಯ ಅಂತ ನೀವು ಹೇಳಂಗೆ ಅನ್ಭವಿಸ್ಬೇಕಾ ಸುಮ್ಕಿರಿ. ನಾನು ಅವಳನ್ನ ಅವಳನ್ನ ಅಂತ ಜವಾಬ್ದಾರಿ ಕೊಟ್ಟಿದ್ದಕ್ಕೆ ಇವತ್ತು ನಮ್ಮ ಮನೆ ತೀಲ್ಸ್ಬಿಟ್ಲು. ಏನೋ ದುಡ್ಡು ಕಾಸು ಅಂದ್ರೆ ಹೆಂಗೋ ಯಾಕೆ ಕೊಟ್ಟೋಲಿ ತಗೆ ಮಾನ ಮರ್ಬದಿ ಕಳದ್ಲಲ್ಲ ಹೇಳಿ ನಂದ.
ಕೂತ್ಕಲ್ಲ ನೀನು, ಸುಮ್ಮನಿರು ಈಗ. ಹೋಗು ಮಕ ತೊಳೆಯಲ್ಲ ನೀವು ಈಗ ಇಷ್ಟೆಲ್ಲ ಹೇಳ್ತಾ ಇರ್ತಾನೆ, ಹೋಗಿ ಮಕ ತೊಳ್ಕೊ ಹೋಗು, ಹೋಗು ಊಟ ಮಾಡುವೆ ಕಣ್ ಹೋಗಿ ಮಗ. ಏ ಹೋಗು, ಅವೆಲ್ಲ ತಿಕ್ಸಿಟ್ಕೊಂಡು ಬಗ ಮಾಡೋಕೆ ಕೈ ನೀನು. ಏಯ್ ಅದೇನೋ ಅಂತಿರಂತಂಗೆ ಅವೆಲ್ಲ ನೋಡ್ಕೊಂಡು ಕೂತ್ಕೊಬಾರ್ದು. ಹೋಗು ಮಗ, ಏ ಮಗ ಹೋಗಪ್ಪ ಹೋಗು.
ನೀವು ಮಾಡಿದ ಅಷ್ಟವಾ ಲೇ?
ಅಳಿಲ್ಲ ಕತೆ, ಅಲ್ಲಿ ತರಕಾರಿ ಅಂಗಡಿಗೆ ಹೋಯ್ತೀನಿ ಅಂತ ಓದ್ಲು ಕರ್ತೆ ಒಂದು ತಕತೀನಿ ಅಂಗಡಿ ಅನ್ಕೊಂಡು ಹೋಗಿ ಊಟ ಮಾಡೋಗು. ಓಲ ಕೈ ಕಾಲು ತೊಳಿ ಕೊಟ್ಟನು, ಹೋಗಪ್ಪ ಹೋಗಿ ಊಟ ಮಾಡಿ ಕೈ ಕಾಲು ತೊಳ್ಕೊ ಬರೋಗು.
ಏನು ಮಾಡಿದ್ದವ?
ಓಲ ಒಂದ್ ಹೆಸ್ರು ಮಾಡಕ್ಕೆ ಹೇಳ್ದೆ ಕತೆ, ಬಸ್ಸಾರು ಮಾಡಾಳೆ ಕತೆ, ಕಾಳು ಒಗ್ಗರಣೆ ಮಾಡಿ ಮಾಡಾಳಕಂತೆ. ಹೋಗು ಹೋಗ್ ಮಗ, ಕೈ ಕಾಲು ಮಕ ತೊಳ್ಕೊ ಬರಲ್ಲ.
ಹ್ಞೂ ಸರಿ, ತೊಳ್ಕೊಬತ್ತೀನಿ ತಾಡು.
ಅಕ್ಕ ಬನ್ನಿ ನೀವು ಸಸಿ ಊಟ ಮಾಡಿ. ಇದು ತಡ್ನಿಕಾಳು ಸೊಪ್ಪು ಎಲ್ಲ ಬಸ್ತಿ ಒಗ್ಗರಣೆ ಮಾಡಿ ಕಾಯಿ ತುಳಿ ಸಾರು ಮಾಡಿ ಹಿಟ್ಟು ಮಾಡಿದ್ಲು. ನಾಷ್ಟ ಪಾಷ್ಟ ಏನು ಮಾಡೋಕ್ಕೆ ಮಾಡಬೇಡ ಅಂದೆ, ತೊಡಗಲಿ ಮಾಡ್ಕೊಡ್ತಿದ್ಲಲ್ಲ.
ಡೈಲಿ ನಾಷ್ಟ ಬೇಕಾಗಿತ್ತು. ಏನೋ ಬಿಡು, ಬಂದದೇ ತಗೆ, ಇನ್ನೇನು ಮಾಡೋಕ್ಕಾಗದು. ನನಗೆ ದಾರಿ ತಪ್ಪಿದ್ಲು, ಈಗ ಸರಿ ಆಗೋಳೆ ಅಂದರೆ ಹೇಳ್ತೀಯೇ. ಈ ಕಿಡ್ನಿ ಕಿತ್ಕೊಂಡಿರೋ ವಿಷಯ ಟಿವಿಲಿ ಗಿವಿಲೆಲ್ಲ ಬಂದ್ಬಿಡ್ತಲ್ಲ. ಬೋದಾಗನು ಚೆಂದಾಗಿ ಬಾಯಿಗೆ ಬಂದಂಗೆ ಬೋದ, ಈ ಕೆಲಸ ಕಲ್ತಿದ್ಯಲ್ಲ ಬಡ್ಡಿದೆ ನೀನು, ಈ ಬುದುರ್ ಬುದ್ಧಿ ಕಲ್ತಿದ್ಯಲ್ಲ ಬಡ್ಡಿದೆ ನೀನು, ಹಂಗೆ ಹಿಂಗೆ ಅಂತ ಬೋದ ಕನಕ. ಇಲ್ಲ ಅನ್ನಕ್ಕಿಲ್ಲ. ಬೋದಕ್ಷಣ ಆಯ್ತು ಕಣಪ್ಪ, ತಪ್ಪಾಯ್ತು ಕಣಪ್ಪ, ಇನ್ನಂಗೆ ಮಾಡಕ್ಕಿಲ್ಲ ಅಂತಂದ್ರೆ ಏನಾರು ಮಾಡ್ಬೋದಾಗಿತ್ತಲ್ವಕ್ಕ? ನೀನು ಅಪ್ಪರ್ ಕುಲ್ವ ನೀನು, ನಿನ್ಗೆ ಈ ವಯಸ್ಸಲ್ಲಿ ಮದುವೆ ಬೇಕಾ ಅಂತೇನು ಇಂತೇನು ಬಾಯಿಗೆ ಬಂದಂಗೆ ಬೈತಾ ಕುಂತವಳೆ. ಬಾಯಿಗೆ ಬಂದಂಗೆ ಬೈಕೊಂಡು ಆಡ್ಕೊಂಡು ಓದ್ಲು. ಅದಕ್ಕೆ ಇವನು ಮನ್ಸಿನ ತೆಗ್ದಾಕ್ತ. ಇನ್ಯಾಕೆ ಅವಳು ಅಂಟು ಕೂತ್ಕೊಂಡು ಇರ್ಲಿ ಸುಮ್ಕಿರು, ಮುರಿಲಿ ಮುದ್ದೆಯ ಮುರಿಬೇಕಾ ಸುಮ್ಕಿರಕ, ಮುರಿಲಿ ಚೆನ್ನಾಗಿ. ಅಯ್ಯೋ ಹೋಗು ಹೋಗಕ್ಕೆ ಅನ್ಭವಿಸ್ಲಿ ಅಂತೆ, ಮಾಡಿದ್ಕೆ ಅನ್ಭವಿಸ್ತಾರೆ ಕಣಕ. ಅದೇನೋ ಅಂತೀರಂತೆ ಹಂಗೆ ಇವ್ನಿಗೆ ನಿನ್ನ ಮಗನಿಗೆ ನೀನು ಹಂಗಾಯ್ತಲ್ಲ ಹಂಗಾಯ್ತಲ್ಲ ಅಂತ ಏನು ಮಾತಾಡ್ಬಿಡಕ, ಸುಮ್ಕಿರು. ಅವನಿಗೂ ಅರ್ಥ ಆಯ್ಕಿಲ್ವ? ಹೇಳಿಲ್ವ ಲೋನ್ ಅವೇನೋ ಕೂತ್ಕೊಂಡ್ರೆ ಆಯ್ಕಿಲ್ಲ, ನಾವು ಮಾಡೋದು ಮಾಡಬೇಕು ಅಂತ ಹೇಳಿಲ್ವಕ್ಕ? ಹಂಗೆ ಮಾಡ್ತಾರೆ. ನೀನು ಸುಮ್ಮನಿರು ಸೈಟ್ರಕ, ತಲೆಗೆಡ್ಸ್ಕೊಬೇಡ. ಅವ್ನು ನೀನು ಸುಮ್ಮನಿರು, ನೀನು ಯಾವ್ದು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಅಯ್ಯೋ ಏನೋ ಪದ್ಮನವೇ ಬೇಜಾರು ಮಾಡ್ಕೊಂಡು ಏನೋ ಗಂಡ ಹುಸಿ ಬೈಕಿಲ್ವ ಕನಕ, ಹಾಗೆಲ್ಲ ಬೈತಿದ್ದಿಲ್ಲ, ಈಗ ಬೈದಾನಂತೆ. ಹಿಂಗೆ ನೀವು ಮಾನ ಮರೋದಿ ಹೋಯ್ತಲ್ಲ ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆಯಿಂದ, ನಿಮ್ಮ ಅತ್ತಿಗೆ ಈ ಕೆಲಸ ಮಾಡೋಳಲ್ಲ, ಟಿವಿಲೂ ಬಂದ್ಬಿಡ್ತಲ್ಲ ಅಂದ್ಕೊಂಡು ಏನೋ ಹೊಸಿ ಬೈಕಿಲ್ವಂತೆ. ಏನು ಮಾಡೋಣವ ನಾನು, ನನಗಂತಾರಲ್ಲ ನಾನು ಏನು ಮಾಡೋಣೆ ಅಂದ್ಕೊಂಡು ಅವಳು ಫೋನ್ ಮಾಡಿದ್ಲು ಕನಕ. ಇವು ಮುಂಡ್ಯಾರಿಂದ ಅವ್ರಿಗೂ ತೊಂದರೆ, ಏನು ಮಾಡಿರಿ ಆಗೆಲ್ಲ ಏನು ಅಂತಿತ್ತಿಲ್ಲ. ಈಗ ಟಿವಿಲಿ ಪಾವಿಲ್ ಬತ್ತಲ್ಲ ಅವ್ರಿಗೂ, ಓ ನಿಮ್ಮ ಬಾಮೈದ್ನರ್ತಿ ಅಂತಲ್ಲ, ನಿಮ್ಮ ಬಾಮೈದ್ನರ್ತಿ ಅಂತಲ್ಲ ಅಂತ ಎಲ್ಲ ಕೇಳಿ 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 ಅವ ಏನು 3 ದಿವಸ ಕೆಲಸಕ್ಕೆ ಹೋಗಿಲ್ಲ. ನಾಳೆಕಿಂದ ಕಳಿಸ್ತೀನಿ ಕಣವ, ನಮ್ಮ ಮಾನ ಮರೋದಿ ಕಳೆದ್ಬಿಟ್ರು ಹಂಗೆ ಹಿಂಗೆ ಅನ್ಕೊಂಡು ಬೈತಾರೆ, ಕಳಿಸ್ತೀನಿ ನಾಳೆಕಿಂದವ ಅಂತ ಅಂತು. ಈಗ ಸುಮಾರಾಗಿದ್ದದಕ್ಕ ಪದ್ಮನ್ ಗಂಟ ಕಾಲು ಮುರಿದೋಗಿತ್ತಲ್ಲ. ಅಯ್ಯೋ ಸುಮಾರಾಗದೆ, ಇನ್ನು ಹೋಗ್ಲಿಲ್ಲ ಅಂದ್ರೆ ಇದ್ದಿಲ್ಲಕ್ಕ. ಅವ್ರುವೇ ಹಾಳು ಮುಳು ಅಂತ ಏನೇನೋ ಮಾಡ್ಕೊಬಿಟ್ಟಿದ್ದಾರೆ ಲೋನು ಪಾನು ಅನ್ಕೊಂಡು, ಇನ್ನು ಕುತ್ಕೊಳಕ್ಕಾಗದ ಅನ್ಕೊಂಡು ತಾವೇ ಹೋಯ್ತದೆ. ಒಯ್ದನ್ನು ಇಸ್ಕೂಲ್ ಬಿಡ್ಸ್ಬಿಟ್ರು ಕನಕ. ವಾ ಓದಿಸ್ತಿರೋ ಅಚ್ಚುಕಟ್ಟಾಗಿ ಓದ್ಸರಕ್ಕ, ಅದಕ್ಕೆ ಓದ್ತಿತ್ತಲ್ಲ ಓದ್ಸರ. ಅಯ್ಯೋ ಅಯ್ಯೋ ಇನ್ನು ಈ ತರಕಾರಿ ವ್ಯಾಪಾರ ಅಲ್ವಾ, ಆಟಕ್ಕೆ ಹಾಕ ಹೋಯ್ತಾರಲ್ಲ, ತಾನು ಕುತ್ಕೊಂಡು ಮುಂದ್ಗಡೆ ಗಾಡಿ ಓಡಿಸ್ಕೊತದೆ. ಸುಮಾರಾಗಿ ಪರವಾಗಿಲ್ಲ. ಒಟ್ಟಿಗೆ ಅವ್ನು ಓದದಂತೆ ಒಂಚೂರು ಹಂಗುವೆ ಕುತ್ಕೊಂಡ್ರದ ಅಂದ್ಬಿಟ್ಟು ಆಲೇ 15 ಆಯ್ತು ಹೋಗಿ ಹೋಗಿದ್ದೆ ಆಟೋಕ್ಕೆ. ಆಗ ಇದನ್ನ ಕಾಲೇಜ್ಗೆ ಹೋಯ್ತಿತ್ತಲ್ಲ, ಸೆಕೆಂಡ್ PUC ಅಲ್ವಾ, ಬಿಡಿಸ್ಬಿಟ್ಟು ಇನ್ನೇನಿನ ಒಂಚೂರು ಸುಮ್ಕಿರ್ಲಿಲ್ಲ ತಗೆ, ಎಕ್ಸಾಮ್ ಗಿಕ್ಸಾಮ್ ಕಳ್ಕೊಳ್ಳಿ ಅಂತ ಹಂಗೂ ಅವಳು ಹೇಳಿದ್ಲು ಸುಮ್ಕಿರಿ ತಗೆ ಅಂತ. ಅವನು ಅಷ್ಟು ಇದ್ದೇ ಹತ್ತಿತ್ತಿಲ್ಲ, ಅದಕ್ಕೆ ಓದ್ತಿದ್ದಿಲ್ಲ ಚೆನ್ನಾಗಿ, ಅದಕ್ಕೆ ಬಿಡಿಸ್ಬಿಟ್ಟು ತರಕಾರಿ ವ್ಯಾಪಾರ ಹಾಕಂದವ್ರೆ. ಅಪ್ಪ ಗಾಡಿ ಓಡ್ಸ್ಕೊ ಹೋಯ್ತದೆ, ಇವ್ನು ಹಿಂದ್ಗಡೆ ತರಕಾರಿ ತೂಗ್ತಾನೆ ಕೇಳ್ದವ್ರಿಗೆ. ಮೊದಲಿಗೆ ಅದು ಇದೆಲ್ಲ ಒಂದೇ ಮಾಡ್ಕೊತಿತ್ತು, ಆಟ ನಿಲ್ಸ್ಬಿಡೋದು, ಯಾರಿಗೆ ತರಕಾರಿ ಕೇಳಿದ್ರು ಹಿಂದ್ಗಡೆ ಕೊಡ್ಬಂದು ತೂಕೊಡೋದು. ಈಗ ಓಡಾಡಕ್ಕೆ ಅಂತ ಕುಂತ ಜಾಗದಲ್ಲಿ ಸೀಟಲ್ಲಿ ಕುತ್ಕೊಂಡು ಗಾಡಿ ಒಂದು ಓಡಿಸ್ಕೊತದೆ, ಇವನು ತೂಗಿ ತೂಗಿ ಕೊಡ್ತಾನೆ. ಹಂಗೆ ಅವನು ಏನು ಗಿಂಜಾಡದಂತೆ. ಅಯ್ಯೋ ಏನು ಮಾಡೋದವ, ಅವಳಿಗೂ ನೆಮ್ಮದಿಲ್ಲ ತಗೆ. ಹೆಂಗೋ ನನ್ನ ಮಗಳು ಚೆನ್ನಾಗಿದ್ಲು, ಈಗ ಅವಳಿಗೂ ಎತ್ತಗೆ ಹಿಂಸೆ. ಅಯ್ಯೋ ಅದೇನೋ ಅಂತೀರಂತೆ, ಆಡ್ಕೊಂತಿನ ಕೋಳಿ ಕಾಲು ಮುರಿದು ಅನ್ನಂಗೆ ಯಾರು ಬಂಗಾರ ಮಾಡ್ಕೊಳಕ್ಕೆ ಭಗವಂತ ಒಂದೊಂದು ಏನಾರು ಕೆಟ್ಕೊ ಸುಮ್ಕಿರು. ಅಯ್ಯೋ ಹಂಗೆ ಯಾಕೆ ಕುಂತದೆ ಕನಕ, ಹಂಗೆ ಯಾಕೆ ಕುಂತದೆ, ಏನು ಮಾಡೋದು ಅಂದ್ರಕ. ಬನ್ನಿ ಕಾಯ್ತದೆ ಸಾರು ಹೆಚ್ಚಾಗಿ ಮಾಡಿಲ್ಲ, ಹಿಟ್ಟು ಮಾಡಿ ಕಾಳು ಒಗ್ಗರಣೆ ಮಾಡಿ ಸೊಪ್ಪು ಕಾಳು ಹಾಕಿದ್ಲು. ನಾನೇ ತಕ ಬಂದಿದ್ದೆ. ಇಲ್ಲಿ ತಕೊಂಡ್ರೆ ನಂಗೆ ಗಿಡಕ್ಕೆಲ್ಲ ಹೊಲ್ತಕ್ಕೆ ಹೋಗಿ ಒಂದಿಷ್ಟು ಕುಯ್ಕ ಬಂದಿದೆ. ಪಂಪ್ ಸೆಟ್ ನೀರು ಬೀಳ್ತದೆ ಅಲ್ಲಿ ಒಂದಿಷ್ಟು ಆಗಲಿಕ್ಕೆ ಸೊಪ್ಪು ಅಷ್ಟು ಚೆನ್ನಾಗಿ ಹುಟ್ಟಿತ್ತಿಲ್ಲ, ಹೊಲ ಸೊಪ್ಪು, ಕನ್ನೆ ಸೊಪ್ಪು, ಕೀರೆ ಸೊಪ್ಪು, ಆಮೇಲೆ ಮುಳುಗಿರೋ ಸೊಪ್ಪು ಎಲ್ಲ ಹುಟ್ಟಿತ್ತು. ಬೇರೆ ಕೆಲಸ ಸಾರು ಹಾಕಿ ಹಾಕಿ ಹಂಗೂ ಉಪ್ಪು ಮಾಡ್ತೀನಿ ಕಣಮ್ಮ ಅಂತ ಅಂದ್ಲು ಕನತೆ ಅಂತ. ಬೇಡ ಕಣವ, ಕಾಯಿ ಹೆಸ್ರು ಮಾಡೋನು ಉಣ್ಣಕ್ಕಿಲ್ಲ, ಅವ್ನು ಕಾಯಿ ಹೆಸ್ರು ಇಷ್ಟ ಮಾಡು ಅಂತ ಅಂದೆ. ಹಾಗೆ ಸುಮ್ಕಿರಿ, ಏನೋ ಒಂದು ಮಾಡ್ಲಿ ಅಕ್ಕ, ಯತ್ನೆ ಮಾಡಕ್ಕೆ ಹೋಗ್ಬೇಡಿ, ಸುಮ್ಕಿರು ನೀನು. ಅಯ್ಯೋ ಏನು ಯತ್ನೆ ಮಾಡಿ ಏನೋ ಹೋದ್ರೆ ಓದ್ಲಿ ಓಲಿ, ಸುಮ್ಕಿರು. ನೆಮ್ಮದಿ ಇದ್ದಿದ್ದಿಲ್ಲ ಮನೆ ತಾವು ಅದು ಇದು ಅನ್ಕೊಂಬಿಡೆ ನಿಂತ್ಕೊಳಕ್ ಬಿಡ್ತಿಲ್ಲ, ಕೂತ್ಕೊಳಕ್ ಬಿಡ್ತಿಲ್ಲ ಕಣನ್ನ. ನಾನು ಕಂಡ್ರೆ ಆಗಿತ್ತಿಲ್ಲ ಕಣಕ್ಕ, ಏನು ಮರೋ ಅನ್ಕ ಜಗಳ ಬರೋಳು ನೋಡಿ. ಈಗ ನೆನ್ನೆಯಿಂದನೂ ಕಿವಿ ಎಲ್ಲ ತಂಪಾಗವೆ. ಈಗ ಬರೋಣ.
ಹ್ಞೂ ಚುರಿ ಕಬ್ರಗು. ಅಮ್ಮ ಬನ್ನಿ ನಿಗಮ ತಾಯಮ್ಮ, ನೀವು ಊಟ ಮಾಡಿ.
ಹ್ಞೂ ಮಾಡಪ್ಪ, ಮಾಡು ಮಾಡು. ತಕಲ ತಕೋ ನೀರು ಕುಡಿ.
ಊಟ ಬೇಡ ಅಂತ ಒಂಚೂರು ಕಾಪಿ ಕಾಯಿಸ್ಕೊಡಗವ.
ಏನು ಬಿಡ, ಏನು ಬಿಡ, ನೀನು ಊಟ ಮಾಡಪ್ಪ, ನೀನು ಊಟ ಮಾಡಿ ನೀನು. ಕೂತ್ಕೊಳ್ರಕ್ಕ, ಒಂಚೂರು ಕಾಪಿ ಕಾಯಿಸ್ಕೊಬತ್ತೀನಿ, ಕೂತ್ಕೊಳ್ಳಿ. ಅಯ್ಯೋ ಬಕ್ಕ ಬಾ, ಬೇಡ ನಿರ್ರಕ್ಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.